ಮಳವಳ್ಳಿ ತಾಲೂಕಿನ ಬಿಜಿಪುರ ಹೋಬಳಿಯ ಬೆಳಕವಾಡಿಯ ಶ್ರೀ ಹಿರಿ ನಾಗರದಮ್ಮ ಮಾರಮ್ಮನಿಗೆ ಬೆಲ್ಲದ ಅನ್ನ ನೈವೇದ್ಯ ಮಾಡುವ ಮೂಲಕ ಮಾರಿ ಮಡೆ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಬೆಳಕವಾಡಿ ಹಾಗೂ ಜವಗನಹಳ್ಳಿ ಗ್ರಾಮಸ್ಥರು ಮಂಗಳವಾರ ಆಚರಿಸಿದರು. ಬೆಳಕವಾಡಿ ಹಾಗೂ ಜವಗನಹಳ್ಳಿ ಗ್ರಾಮಸ್ಥರು ಬರದ ನಡುವೆಯೂ ಸಹ ಒಟ್ಟಿಗೆ ಸೇರಿ ಆಚರಣೆ ಮಾಡುವ ಮಾರಿ ಮಡೆ ಹಬ್ಬ ವಿಶೇಷವಾಗಿದ್ದು, ಬೆಳಕವಾಡಿ ಗ್ರಾಮದಿಂದ ಸುಮಾರು 3 ಕಿಲೋಮೀಟರ್ ದೂರದ ಕಾವೇರಿ ನದಿ ತೀರದಲ್ಲಿರುವ ಶ್ರೀ ಹಿರಿ ನಾಗರದಮ್ಮ ದೇವಸ್ಥಾನದವಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗ್ರಾಮಸ್ಥರು ಅಕ್ಕಿ, ಬೆಲ್ಲ, ಪಾತ್ರೆ, ಸೌದೆಯನ್ನು ತೆಗೆದುಕೊಂಡು ಹೋಗಿ ದೇವಸ್ಥಾನದ ಆವರಣದಲ್ಲಿ ತಾತ್ಕಾಲಿಕ ಒಲೆ ನಿರ್ಮಿಸಿಕೊಂಡು ಬೆಲ್ಲದನ್ನು ತಯಾರಿಸಿ ನಂತರ ದೇವರಿಗೆ ಪೂಜೆ ಸಲ್ಲಿಸಿ ಗ್ರಾಮಕ್ಕೆ ಬಂದ ನೆಂಟರಿಷ್ಟರಿಗೆ ಊಟ ಬಡಿಸುವುದು ವಾಡಿಕೆ. ಇದೇ ಸಂದರ್ಭದಲ್ಲಿ ಶ್ರೀ ಹಿರಿ ನಾಗರದಮ್ಮ ದೇವರಿಗೆ ಮತ್ತು ಮಾರಮ್ಮನ ಸತ್ತಿಗೆಗೆ ವಿವಿಧ ಹೂಗಳಿಂದ ಅಲಂಕಾರ ಮಾಡಲಾಗಿತ್ತು. ಎರಡು ಗ್ರಾಮದ ಎಲ್ಲ ಸಮುದಾಯದ ಜನರು ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಪಡೆದರು. ಮಾರಿಮಡೆ ಹಬ್ಬಕ್ಕೆ ಕೊಳ್ಳೇಗಾಲ, ಕನಕಪುರ, ಮದ್ದೂರು, ಬೆಂಗಳೂರು, ಮೈಸೂರು, ಸತ್ತೆಗಾಲ, ಉಕ್ಕೆರೆಹಳ್ಳಿ ಸೇರಿದಂತೆ ಹಲವಾರು ಗ್ರಾಮಗಳಿಂದ ನೂರಾರು ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದರು.
ಜವನಗಳ್ಳಿ ಗ್ರಾಮ, ಬೆಳಕೋಡಿ ಗ್ರಾಮ, ಎರಡು ಗ್ರಾಮನವರು ಸೇರಿ ಇಲ್ಲಿ ಮಾರಮ್ಮನ ಉತ್ಸವ ನಡೆಯುತ್ತೆ. ಬೆಳಗ್ಗಿಂದ ಸಂಜೆವರೆಗೂ ಇಲ್ಲಿ ದೇವ್ರದ ಉತ್ಸವ ನಡೆಯುತ್ತೆ. ಇಲ್ಲಿ ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ಬೆಲ್ಲದ ಅಭಿಷೇಕ ಮತ್ತು ಬೆಲ್ಲದನ್ನ, ಬೆಳೆ ವಡೆ ಎಲ್ಲದೂ ಮಾಡಿ ಎಲ್ಲದೂ ಇಲ್ಲಿ ನಮಗೆ ಬೆಳಗಿನ ಸಂಜೆ ಗಂಟ ನಮಗೆ ದೇವರ ಉತ್ಸವದಿಂದ ನಡೆಯುತ್ತೆ. ಆದ್ದರಿಂದ ಇಲ್ಲಿ ಸಾಯಂಕಾಲ ಟೈಮು ಉತ್ಸವ ನಡೆಯುತ್ತೆ. ಅದರಿಂದ ತುಂಬ ಉತ್ಸವ ಜೋರಾಗಿ ನಡೆದು ಎಲ್ಲ ಥರದ್ದು ಚೆನ್ನಾಗಿರುತ್ತೆ.